ಹಲವು ತಿಂಗಳುಗಳ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಹಣ ವಿಚಾರ ಮಹಿಳೆಯರು ಖುಷಿಯಾಗಿದ್ದಾರೆ. ವಿಳಂಬವಾಗಿದೆ ಎಂದರೆ ಹಣ ಸಿಗಲಿಲ್ಲ ಅಂತ ಅರ್ಥ ಅಲ್ಲ, ತಾಂತ್ರಿಕ ಸಮಸ್ಯೆಯಿಂದ ಲೇಟಾಗಿದ್ದು ಇಷ್ಟು ದಿನ ಹಣ ಕೊಟ್ಟಿಲ್ವಾ ಎಂದು ಸಚಿವ ಈಶ್ವರ್ ಖಂಡ್ರೆ ಪ್ರಶ್ನೆ ಮಾಡಿದರು. ಹಲವು ತಿಂಗಳುಗಳ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಹಣ ಬಾಕಿ ವಿಚಾರ bidar ನಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ನೀವು ಸುಳ್ಳು ಹೇಳೋದನ್ನ ಮೊದಲು ಬಿಟ್ಟು ಬಿಡಿ. ನಿಮಗೆ ಹಣ ಬರುತ್ತಿಲ್ಲ ಎಂದು ಯಾರು ಹೇಳಿದ್ದಾರೆ? ಬಿಜೆಪಿ ಇದ್ದಾಗ ಮೋಸ ಮಾಡಿ ಲೂಟಿ ಮಾಡಿದಾಗ ಸುಮ್ಮನೆ ಕುಳಿತಿದ್ರೆ. ರಾಜ್ಯದಲ್ಲಿ ಐವತ್ತೈದು ಸಾವಿರ ಕೋಟಿ ಗೃಹಲಕ್ಷ್ಮಿ ಹಣ ನೀಡಿದ್ದೇವೆ. ಒಂದು ಸಾವಿರದ ಏಳ್ನೂರು ಕೋಟಿ ಹಣ bidar ನಲ್ಲಿ ನೀಡಿದ್ದೇವೆ. ಹೆಚ್ಚುವರಿಗೆ ಗ್ಯಾರಂಟಿ ಹಾಗೂ ತಡೆ ಹಿಡಿದ ಹಣವನ್ನ ನೀಡುತ್ತೇವೆ ಎಂದರು.
ಹಾಕಿ ಮೋಸ ಹೋಗಿದ್ರು ಸರ್.
ನೀವು ಏನು ಮಾತಾಡ್ತೀರಿ ಇಲ್ಲಿಯವ್ರು?
ಈಗ ಅವರೇ ಆರೋಪ ಮಾಡ್ತಾರಲ್ಲ ಸರ್ ಅವರು.
ಹೌದ್ರಿ, ನೀವು ಯಾರ ಯಾರು ಹೇಳಿದ್ದಾರೆ? ಸುಮ್ಮನೆ ನೀವು ಈಗ ಒಂದು ನಿಮಿಷ, ನೀವು ಸುಳ್ಳು ಹೇಳೋದು ಬಿಟ್ಬಿಡ್ರಿ.
ಅಲ್ಲ, ಗ್ರಾಮದಲ್ಲಿ ಹೋಗಿದ್ದೇವೆ ಸರ್ ನಾವು.
ಮಹಿಳೆಯರು ಖುಷಿಯಾಗಿದ್ದಾರೆ. ಇವತ್ತು ವಿಳಂಬ ಆಗಿದೆ ಅಂದರೆ ಸಿಗೋದಿಲ್ಲ ಅಂತ ಅರ್ಥ ಅಲ್ಲ. ತಾಂತ್ರಿಕ ಸಮಸ್ಯೆಗಳು ಇರ್ತವೆ. ಇಲ್ಲಿವರೆಗೆ ಕೊಟ್ಟಿಲ್ವಾ? ಬಿ ಜೆ ಪಿಯವರು ಕೊಟ್ಟಾರ ಒಂದು ರೂಪಾಯಿ ಕೊಟ್ಟಾರ ಯಾರಿಗಾದರೂ? ಎಲ್ಲ ಮೋಸ ಮಾಡಿ ವಂಚನೆ ಮಾಡಿ ಲೂಟಿ ಹೊಡೆದಾಗ ಎಲ್ಲರೂ ಬಾಯಿ ಮುಚ್ಕೊಂಡು ಕೂತರು. ನಾವಂತೂ ಕೊಡ್ತಾ ಇದ್ದೇವೆ. ಒಂದು ವರ್ಷ ಐವತ್ತೆರಡು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. Bidar ಜಿಲ್ಲೆಗೆ ಸಾವಿರ ಏಳ್ನೂರು ಕೋಟಿ ರೂಪಾಯಿ ಬಂದಿದೆ. ಈಗ ಬಾಕಿ ದುಡ್ಡು ಬರ್ತದೆ.
ಗೃಹಲಕ್ಷ್ಮಿ ಹಣ ನಂಬ್ಕೊಂಡೆ ಎಷ್ಟೋ ಜನ ಬಡ ಕುಟುಂಬ ಜೀವನ ಮಾಡ್ತಾರೆ ಸರ್.
ಏನು ಏನು ನೋಡಿ, ಇದು ನಾವು ಅಡಿಷ್ನಲ್ ಆಗಿ ಕೊಡ್ತಾ ಇದ್ದೀವಿ, ನಿಮ್ಮ ತಲೆಯಲ್ಲಿರಲಿ, ಅರ್ಥ ಮಾಡ್ಕೋರಿ. ಹೆಚ್ಚುವರಿಯಾಗಿ ಇದು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಮತ್ತು ಎಲ್ಲಿದೆ ತಡೆ ಹಿಡ್ದಿದ್ದಿದೆ ಆ ಹಣನೂ ಕೊಡ್ತೇವೆ. ಅರ್ಥ ಆಯ್ತಾ?
ಸರ್, ಈಗ ಸಿ ಎಂ ಬದಲಾವಣೆ ಬಗ್ಗೆ ಸರ್, ಅಲ್ಲ ಅಂದ್ರೆ ಸರ್, ರಾಜಣ್ಣ ಅವ್ರಿಗೆ ನೋಟಿಸ್ ಕೊಡ್ತಾ ಸರ್ ಹೈಕಮಾಂಡ್ ಅಂತ ಸರ್ ಒಬ್ಬ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ದಾರೆ.
ಇವತ್ತು ಏನು ಬದಲಾವಣೆ ಇಲ್ಲ. ಸುಮ್ಮನೆ ನಮ್ಮ ನಮ್ಮ ನೋಡಿ ನಮ್ಮ ನೋಡಿ ನಮ್ಮ ವರಿಷ್ಠರು ಈಗ ವರಿಷ್ಠರು ಈಗಾಗಲೇ ಹೇಳಿದ್ದಾರೆ.
ಈಗ ಯತೀಂದ್ರ ಅವ್ರು ಬ್ಯಾಟಿಂಗ್ ಮಾಡತ್ತಾರ ಸಿ ಎಂ ಪರವಾಗಿ.
ಏನಂತ ಹೇಳಿದ್ದಾರೆ?
ಯಾವುದಿಲ್ಲ.
ಯಾರೂ ಇವತ್ತಿನ ದಿವಸ ಈ ವಿಷಯದ ಬಗ್ಗೆ ಇವತ್ತು ತುಟಿ ಪಿಟಕ್ಕನಬಾರದು ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನು ನಾವು ಫಾಲೋ ಮಾಡ್ತೀವಿ.
ರಾಜಣ್ಣ ಅವ್ರ ಬೈಕ್ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.